ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಶಕ್ತಿಶಾಲಿಯಾದಂತಹ ತಂತ್ರದ ಪ್ರಯೋಗವನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೇವೆ. ಈ ಒಂದು ತಂತ್ರವನ್ನು ನೀವು ಶನಿವಾರ ಅಥವಾ ಮಂಗಳವಾರದ ದಿನಗಳಲ್ಲಿ ಮಾಡಿದರೆ ಒಳ್ಳೆಯದು. ಸ್ನೇಹಿತರೆ, ಈ ತಂತ್ರವನ್ನು ನೀವು ಒಳ್ಳೆಯ ಉದ್ದೇಶದಿಂದ ಮಾಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಕೆಟ್ಟ ಉದ್ದೇಶದಿಂದ ಮಾಡಬೇಡಿ. ಹಾಗೇನಾದರೂ ಮಾಡಿದರೆ ಇದು ಖಂಡಿತ ನಿಮಗೆ ಫಲಿಸುವುದಿಲ್ಲ. ವೀಕ್ಷಕರೇ, ಈ ತಂತ್ರವನ್ನು ಮಾಡುವ ವಿಧಾನವನ್ನು ತಿಳಿಯೋಣ. ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದರಲ್ಲಿ ನಾವು ತಿಳಿಸುವ ಸಂಖ್ಯೆಗಳನ್ನು ಬರೆಯಬೇಕಾಗುತ್ತದೆ. ಸಂಖ್ಯೆಗಳು ಹೀಗಿವೆ: 5, 7, 4, 91, 93 ಹಾಗೂ 0, 11, 21, 33. ಈ ಪವರ್ಫುಲ್ ಆದಂತಹ ಸಂಖ್ಯೆಗಳನ್ನು ನೀವು ಅದರಲ್ಲಿ ಬರೆದು ಅದರ ಕೆಳಗೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೆಯಬೇಕು. ನಂತರ ಹಾಳೆಯ ಹಿಂದೆ ನಿಮ್ಮ ಹೆಸರನ್ನು ಬರೆಯಬೇಕು. ಬರೆದ ನಂತರ ಈ ಹಾಳೆಯನ್ನು ಮಡಚಿ ಕೆಂಪು ಅಥವಾ ಕಪ್ಪು ದಾರದಿಂದ ಕಟ್ಟಬೇಕು. ಕಟ್ಟಿದ ನಂತರ ಇದನ್ನು ಉಫ್ ಎಂದು 3 ಬಾರಿ ಹುರುಬಿ ಇದನ್ನು ಯಾರಿಗೂ ಕಾಣದ ಹಾಗೆ ತೆಗೆದುಕೊಂಡು ಹೋಗಿ ಮಣ್ಣಿನಲ್ಲಿ ಹೂತು ಹಾಕಿಬಿಡಿ. ಈ ರೀತಿಯಾಗಿ ನೀವು ಮಾಡಿದ ನಂತರ ನೀವು ಇಷ್ಟಪಟ್ಟ ವ್ಯಕ್ತಿಗಳು ನಿಮ್ಮನ್ನು ಹುಡುಕಿಕೊಂಡು ಬಂದು ನಿಮ್ಮನ್ನು ಮಾತನಾಡಿಸಿ ನಿಮ್ಮನ್ನು ಸೇರುತ್ತಾರೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಇಂದೇ ಕಂಡುಕೊಳ್ಳಿ. ಧನ್ಯವಾದಗಳು.